ಹುಬ್ಬಳ್ಳಿ ಧಾರವಾಡದಲ್ಲಿ ಮಳೆರಾಯನ ಆರ್ಭಟ ಜೋರಾಗಿಯೇ ಇತ್ತು. ಬಿಸಿಲಿನ ಧಗೆಯಿಂದ ಕಂಗಾಲಾಗಿದ್ದ ಜನರಿಗೆ ತಂಪು ಸೂಸುವುದಲ್ಲದೆ ಕಟ್ಟಡಗಳ ಅವಾಂತರ ಬೇರೆಯದ್ದೇ ತರಹದ್ದಾಗಿತ್ತು. ಧಾರವಾಡದ ಡಿ ಸಿ ಕಾಂಪೌಂಡ್ನಲ್ಲಿ ಕಟ್ಟಲಾಗುತ್ತಿರುವ ಒಳ ಕ್ರೀಡಾಂಗಣದ ಸುತ್ತಮುತ್ತಲೂ ಕಟ್ಟಿದ್ದ ಸೆಂಟರಿಂಗ್ ಕಟ್ಟಿಗೆ ಸಂಪೂರ್ಣವಾಗಿ ನೆಲಕ್ಕುರುಳಿದ್ದಲ್ಲದೆ ಸುತ್ತಲೇ ನಿಂತಿದ್ದ ವಾಹನಗಳ ಮೇಲೆರಗಿದೆ. ತದನಂತರ ಯಾವುದೇ ಅಹಿತಕರ ಘಟನೆಗಳು ನಡೆಯದಿದ್ದರೂ ಕೂಡ ಸಂಪೂರ್ಣವಾದ ಸೆಂಟರಿಂಗ್ ಕಟ್ಟಿಗೆ ಕೆಳಗೆ ಬಿದ್ದಿದ್ದರಿಂದ ದೊಡ್ಡದೊಂದು ಅನಾಹುತ ತಪ್ಪಿದಂತಾಗಿದೆ. ಸುಮಾರು ಹೊತ್ತಿನವರೆಗೆ ಸುರಿಯುತ್ತಿದ್ದ ಮಳೆಗಾಳಿಯು ಸಾರ್ವಜನಿಕರಲ್ಲಿ ಆತಂಕ ಮೂಡಿಸುವ ಸ್ಥಿತಿ ನಿರ್ಮಾಣವಾಗಿತ್ತು. ಖಾಸಗಿ ವಾಹನಗಳ ಮೇಲೆ ಸೆಂಟರಿಂಗ್ ಕಟ್ಟಿಗೆಗಳು ಬಿದ್ದಿದ್ದರಿಂದ ವಾಹನಗಳು ಕೂಡ ಜಖಮಾಗಿವೆ. ತದನಂತರ ಧಾರವಾಡ ತಾಲೂಕಿನ ಶಿವಳ್ಳಿ ಗ್ರಾಮದಲ್ಲಿ ಹಿರೇಮಠ್ ಎಂಬುವರ ಮನೆಯ ಹಿಂಬದಿಯಿದ್ದ ತೆಂಗಿನ ಮರಕ್ಕೆ ಸಿಡಿಲಾಘಾತವಾಗಿ ಸುಮಾರು ಹೊತ್ತಿನವರೆಗೆ ಬೆಂಕಿಯು ಅಲ್ಲಿಯೇ ತನ್ನ ನರ್ತನವನ್ನು ಮಾಡಿದ. ಇದಲ್ಲದೆ ಹುಬ್ಬಳ್ಳಿಯ ಈದ್ಗಾ ಮೈದಾನದ ಬಳಿ ಬೃಹದಾಕಾರದ ಮರವೊಂದು ಬಿದ್ದು ಅಲ್ಲಿಯೇ ಇದ್ದ ನಾಲ್ವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬಹುದಿನಗಳ ನಂತರ ಬಂದ ಮಳೆರಾಯ ತನ್ನ ಆರ್ಭಟದ ಜೊತೆಗೆ ಸಾರ್ವಜನಿಕರಲ್ಲಿ ಆತಂಕ ಮೂಡಿಸಿದ್ದಂತೂ ಸತ್ಯ. ಇಲ್ಲಿವೆ ಎಲ್ಲ ರೀತಿಯ ಎಕ್ಸ್ಕ್ಲೂಸಿವ್ ದೃಶ್ಯಗಳು.
ಗಾಡಿ ನಿಮ್ಮ ಗಾಡಿ ಇಲ್ಲಿ ಐತೇನೆ? ನಿಮ್ಮ ಗಾಡಿ ಇಲ್ಲಿ ಐತೇನೆ?
ಅಲ್ಲ, ಹಸಿವೆ ಕೂಡ ನೋಡ ಬರ್ತಿ ಹೆಂಗ್ ಹಿಡ್ಕೊ ಬೀಳ್ತಾವ ನೀವು ನೋಡ್ ಹಡ ಇವು.
ವಿಡಿಯೋ ಮಾಡ್ಕೊದಲ್ಲ ಫೋಟೋ ಸಲಕ.
ಹಿರೇಮಠದಾರ ಗಿಡನಾಗ ಅದ.
ಅಚ್ಚನ್ ತಡಿ ಅವ ಹೊಳ್ಳಿ ಹಚ್ಚನ್ ತಡ್ರಿ ಅಂತ ಅವ ಇಟ್ಬಿಡ್ತಾವ.
ಎಲ್ಲಷ್ಟ ಇದು ಮಾಡು.
ಇಲ್ಲ, ಇದು ಸದ್ಯ ಬರ್ಲಿ, ಕರೆಂಟಿಗೆ ಅವ.
ಹಾ.
ಅಜ್ಜು
ಯಪ್ಪ, ಏನು ಇದು ಅಟಮ್ ಮಾರಿಸಂಗ ಆತದ.
ಏನಾಗಲ್ಲ, ಬೀಳಾ ತಳ ಬೀಳಾತ ನೋಡಿ ಗಿಡಿ.
ಆಟಮ ಬಲ.
ಏ ತೆಳಗ ಬನ್ವಿಪ್ಪ ನೀವು.
ಏನಾಗಲ್ಲ, ತಂಪಾಗೈತಿ,
ಇದಕ್ಕೆ ಪ್ರೆಷರ್
ಅವ್ರು ಯಾರು ನೋಡೇನ್ ಅವರು?
ಏನಾಗಲ್ಲ ಬಿಡ ಈಗ ಮತ್ತೀಗ.
ನೋಡಿ ಈಗ ಅದಕ್ಕೆ.
ಅಲ್ರಿ, ತಂಪಾಗಿ ಬಿಡಿ, ಏನಾಗಲ್ಲ ಈಗ.
ಫೈರ್ ಫೈರ್ ಇಂಜಿನಿಗೆ ಫೋನ್ ಮಾಡು.
ಹಾ,
ತಂಪು ಏಟ್ ಆಗೈತಿ ಬಿಡ್ರಿ ಇದ. ಏ
ಏ, ಬಿತ್ತು ನೋಡ. ಹಾ, ಬಿತ್ತು ನೋಡಿ ಸಲ.
ಅಲ್ಲಿ ಏನಾರ
ಬಿತ್ತು ನೋಡ ಕಾಯ.
ಬಣಿವಿ ಇದ್ರ ಮುಗ್ದ ಹೊತ್ ನೋಡ ಇಲ್ಲಿ.
ಇಲ್ಲದ.
ಹಸರ್ ಬಿಡೋದು ಅಲ್ಲಿ ಪರಿಸ್ಥಿತಿ ಅಲ್ಲಿ ಏನೇನು ನೋಡ್ಕೊಂಡು ಹಸ್ತಾರೆ ಈಗ ಅವ್ರು.
ಅಲ್ಲ, ಬಣಿವಿ ಇದ್ರ ಮುಗ್ದ ಹೊತ್ ನೋಡ ಇಲ್ಲಿ.
ಏ, ಹೋಗುಣ್ರಿ ಅಲ್ಲಿ ಮಠ.
ಅಲ್ವಾ, ಇವ್ರ ಇತ್ಲಾಗ ಉದ್ಯೋಗದ.
ಏ.